ಕುಮಟಾ ಪಟ್ಟಣದ ವೈಭವ್ ಪ್ಯಾಲೇಸ್ ಕಟ್ಟಡದಲ್ಲಿದ್ದ ಶ್ರೀರಾಮಚಂದ್ರ ಪತ್ತಿನ ಸಹಕಾರಿ ಸಂಘ ನಿಯಮಿತವು ಈಗ ನೆಲ್ಲಿಕೇರಿಯ ಹಳೆ ಬಸ್ ನಿಲ್ದಾಣದ ಸಮೀಪದ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಹಳೆ ಬಸ್ ನಿಲ್ದಾಣದ ಸಮೀಪದ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಶ್ರೀರಾಮಚಂದ್ರ ಪತ್ತಿನ ಸಹಕಾರಿ ಸಂಘ ನಿಯಮಿತದ ಉದ್ಘಾಟನೆಯನ್ನ ಶಾಸಕ ದಿನಕರ್ ಶೆಟ್ಟಿಯವರು ನೆರವೇರಿಸಿದರು. ನಂತರ ಮಾತನಾಡಿದವರು, ಸ್ವಾರ್ಥ ಎಲ್ಲಿರುತ್ತೋ ಅಲ್ಲಿಯ ವ್ಯವಸ್ಥೆ ಹಾಳಾಗುತ್ತೆ. ಆದರೆ ಶ್ರೀ ರಾಮಚಂದ್ರ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ನಿಸ್ವಾರ್ಥವಾಗಿ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಈ ಸಂಘ ಪ್ರಗತಿ ಪಥದಲ್ಲಿ ಸಾಗುತ್ತಿರುವುದು ಖುಷಿಯ ವಿಷಯ. ಸಂಘದ ಮೇಲೆ ನಂಬಿಕೆ ಇಟ್ಟು ಅನೇಕರು ಹಣ ಹೂಡಿದ್ದಾರೆ. ಅವರ ನಂಬಿಕೆ ಉಳಿಸಿಕೊಂಡು ಹೋಗುವ ಕಾರ್ಯವನ್ನ ಸಂಘ ಮಾಡುತ್ತಿರುವುದರಿಂದ ಗ್ರಾಹಕರ ಸಂಖ್ಯೆ ಕೂಡ ಜಾಸ್ತಿಯಾಗಿದೆ. ಸಂಘದ ಸಂಸ್ಥಾಪಕ ಅಧ್ಯಕ್ಷ ದಿವಂಗತ ಸುಬ್ರಾಯ್ ವಿ ಶೆಟ್ಟಿ, ಸಂಸ್ಥಾಪಕ ನಿರ್ದೇಶಕರಾದ ವಿಜಿ ಶೆಟ್ಟಿ ಹಾಗೂ ದಿವಂಗತ ಕೆವಿ ಶೆಟ್ಟಿಯವರು ಈ ಸಂಘವನ್ನ ಕಟ್ಟಿ ಬೆಳೆಸಿದ್ದಾರೆ. ಹಾಗಾಗಿ ಇಂದು ಅವರನ್ನು ಮತ್ತು ಅವರ ಕುಟುಂಬವನ್ನ ಗುರುತಿಸಿ ಸನ್ಮಾನ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಕಳೆದ 23 ವರ್ಷಗಳಿಂದ ಸಂಘ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಕುಮಟಾದಲ್ಲಿ ಪ್ರಸಿದ್ಧಿ ಗಳಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಈ ಸಂಘ ಮುಂದಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಹೆಮ್ಮರವಾಗಿ ಬೆಳೆಯಲಿ ಎಂದು ಹಾರೈಸಿದರು.
ಇಷ್ಟೆಲ್ಲ ಗ್ರಾಹಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಸಹಕಾರಿ ಸಂಘ ಒಳ್ಳೆಯ ಸರ್ವಿಸ್ ಕೊಡ್ತದೆ, ಮೋಸ ಇಲ್ಲ. ನಾವು ಡೆಪಾಸಿಟ್ ಅನ್ನು ಮಾಡಿದರೆ ಖಂಡಿತವಾಗಿಯೂ ನಮಗೆ ವಾಪಸ್ ಕೊಡುವಂಥದ್ದು ಈ ಸಹಕಾರಿ ಸಂಘದವ್ರು ಮಾಡ್ತಾರೆ. ಇದರ ಅಧ್ಯಕ್ಷರು, ಉಳಿದ ಸದಸ್ಯರು ಎಲ್ಲರೂ ಈ ಸಂಘದಿಂದ ಯಾವುದೇ ಒಂದು ಸ್ವಾರ್ಥವನ್ನು ಬಯಸದೆ, ಸ್ವಾರ್ಥ ಎಲ್ಲಿ ಬರ್ತದೆಯೋ ಆವಾಗ ಸಂಘ ಮುಳುಗೋಗ್ಬಿಡ್ತದೆ. ಆದರೆ ಸದ್ಯದ ಮಟ್ಟಿಗೆ ಈ ಸಂಘದಲ್ಲಿದ್ದಂಥ ಎಲ್ಲ ನಿರ್ದೇಶಕರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದದ್ರಿಂದ ಈ ಸಂಘ ನಡೀತಾ ಇದೆ. ಈ ರೀತಿಯ ನಿಸ್ವಾರ್ಥ ಸೇವೆ ನಿಮ್ಮ ಸಂಘದಲ್ಲಿ ಇರಲಿ. ಇದು ಒಂದು ಮಾದರಿಯ ಸಂಘ ಆಗಬೇಕು ಇಡೀ ನಮ್ಮ ತಾಲೂಕಿನಲ್ಲಿ. ಮುಂದಿನ ದಿನ ಯಾವುದಪ್ಪ ಮಾದರಿಯ ಸಹಕಾರಿ ಸಂಘ ಅಂತ ಹೇಳಿದ್ರೆ ಶ್ರೀರಾಮ ಪತ್ತಿನ ಸಹಕಾರಿ ಸಂಘ ಕುಮಟಾದ್ದು ಅನ್ನುವಂಥದ್ದು ಆಗಬೇಕಾದ್ರೆ ಇಲ್ಲಿ ನಿರ್ದೇಶಕರು ಇಲ್ಲಿ ತನಕ ನೀವು ಹೇಗೆ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಆ ರೀತಿಯಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು. ಪ್ರಾಮಾಣಿಕತೆ ಸಹಕಾರಿ ಸಂಘದಲ್ಲಿ ಬಹಳ ಮುಖ್ಯವಾಗಿ ಇರ್ತದೆ ಅನ್ನುವಂಥದ್ದನ್ನು. ಯಾಕೆಂತ ಹೇಳಿದ್ರೆ ಬಹಳಷ್ಟು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ರಿಟೈರ್ಡ್ ಆದಮೇಲೆ ನಮಗೆ ಸ್ವಲ್ಪ ಬಡ್ಡಿ ಸಿಗಲಿ, 50,000 ಸಿಗಲಿ, 1 ಲಕ್ಷ ಬರಲಿ ಅನ್ನುವಂಥ ವಿಚಾರದಲ್ಲಿ ತಂದು ಎಲ್ಲ ಸಹಕಾರಿ ಸಂಘದಲ್ಲಿ ಡೆಪಾಸಿಟ್ ಮಾಡ್ತಾರೆ. ಆದರೆ ಅನೇಕ ಸಹಕಾರಿ ಸಂಘಗಳು ಉಲ್ಟಾನೇ ಆಗಿದ್ದು ನಾನು ನೋಡಿದ್ದೇನೆ ಅನ್ನುವಂಥದ್ದನ್ನು. ಆದರೆ ಈ ಸಂಘ 22 ವರ್ಷ ಅಲ್ಲ ಈಗ ಪ್ರಾರಂಭವಾಗಿ, 23ನೇ ವರ್ಷ ಒಂದು ಇತಿಹಾಸ ಇದು, ಒಂದು ಇತಿಹಾಸ. 22 ವರ್ಷ ಆಗಿ 23ನೇ ವರ್ಷದಲ್ಲಿ ಪಾದಾರ್ಪಣೆಯನ್ನ ಮಾಡಿ ಸ್ವಂತ ಕಟ್ಟಡಕ್ಕೆ ಬಂದಿದೆಯಲ್ಲ, ಅದು ಬಹಳ ಹೆಮ್ಮೆಯ ವಿಷಯ ಅನ್ನುವಂಥದ್ದು. 2 ಕೋಟಿಯಷ್ಟು ಖರ್ಚು ಮಾಡಿ ಈ ಒಂದು ಕಟ್ಟಡವನ್ನ ಖರೀದಿ ಮಾಡಿದ್ದಾರೆ. ನೋಡ್ರಿ, ಸಂಘ ಅಂತ ಹೇಳಿದ್ರೆ ಬಹಳ ಬಲಿಷ್ಠ ಆಗಿದೆ ಅನ್ನುವಂಥದ್ದಕ್ಕೆ ನಿದರ್ಶನ ಇದು. ಒಂದು ಕಟ್ಟಡ ಸ್ವಂತ ಕಟ್ಟಡ ಆಗಿ ಖರೀದಿ ಮಾಡಿದ್ರಿ ಅನ್ನುವಂಥದ್ದು. ಈ ರೀತಿ ಬೇರೆ ಬೇರೆ ಕಡೆ ಶಾಖೆಗಳನ್ನ ಮಾಡ್ರಿ, ಹೆಚ್ಚು ಹೆಚ್ಚು ಅವಕಾಶಗಳನ್ನ ಎಲ್ಲ ವರ್ಗದವರಿಗೆ, ಕೇವಲ ಒಂದೇ ವರ್ಗದವರಿಗಲ್ಲ, ಎಲ್ಲ ವರ್ಗದವರಿಗೆ ನೀಡುವಂಥ ಕೆಲಸಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂಥ ಡಾಕ್ಟರ್ ವಿಜಿ ಶೆಟ್ಟಿ ಅವರನ್ನ ನೀವು ನೆನಪಿಸ್ಕೊಂಡು ಕರೆದು ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ರು. ಇದು ಬಹಳ ಮುಖ್ಯವಾದಂಥದ್ದು ಅನ್ನುವಂಥದ್ದನ್ನು. ಅವ್ರಿಗೆ ಬಹಳ ಸಂತೋಷ ಆಗ್ತಾ ಇದೆ ಇವತ್ತು ತಾನು ಪ್ರಾರಂಭ ಮಾಡಿದಂಥ ಒಂದು ಸಂಘ ಹೆಮ್ಮರವಾಗಿ ಬೆಳೀತಾ ಇದೆಯಲ್ಲ ಕುಮಟಾದಲ್ಲಿ ಅನ್ನುವಂಥದ್ದನ್ನು. ಅದರ ಜೊತೆ ನಮ್ಮ ಸಹೋದರಿ, ನನ್ನ ಅಕ್ಕ, ನಮ್ಮ ಇಡೀ ಕುಟುಂಬದೆಲ್ಲ ಮೊದಲನೇ ಅವಳು, ಅವಳಿಗೆ ಇವತ್ತು ನೀವು ಸನ್ಮಾನ ಮಾಡುವಂಥದ್ದನ್ನು ಮಾಡಿದ್ರಿ. ಇದು ನನಗೆ ಹೆಮ್ಮೆಯ ವಿಷಯ ಅನ್ನುವಂಥದ್ದು. ಯಾಕೆಂದ್ರೆ ನನ್ನ ಭಾವ ಎಸ್.ವಿ. ಶೆಟ್ಟಿಯವರು ಪ್ರಾರಂಭ ಮಾಡಿದರು, 10 ವರ್ಷ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದರು. ಇದು ಇವತ್ತು ಮುಂದುವರಿತಾ ಇದೆಯಲ್ಲ. ಎಷ್ಟೋ ಸಂಸ್ಥೆಗಳು ಪ್ರಾರಂಭ ಆಗ್ತದೆ, ಎಷ್ಟೋ ಯಾವುದೋ ಸಂದರ್ಭದಲ್ಲಿ ಬಾಗಿಲು ಮುಚ್ಚಿಕೊಂಡು ಎಲ್ಲೋ ಓಡೋಗುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಈ ಸಂಸ್ಥೆ 22 ವರ್ಷಗಳ ನಿರಂತರವಾಗಿ ನಡಿಲಿಕ್ಕೆ ಹಿಂದಿನವರು ಮಾಡಿದಂಥ ಒಂದು ಪುಣ್ಯ. ಕೆ.ವಿ. ಶೆಟ್ಟರ್ ಇರ್ಬೋದು, ಎಸ್.ವಿ. ಶೆಟ್ಟಿ ಇರ್ಬೋದು, ವಿಜಿ ಶೆಟ್ಟರ್ ಇರ್ಬೋದು, ಮತ್ತು ಅದರ ನಂತರದ ಎಲ್ಲ ಸದಸ್ಯರು ಅವರ ಒಂದು ಅವಿರತವಾದಂಥ ಪ್ರಯತ್ನ ಇವತ್ತು ಸಾಕ್ಷಿಯಾಗಿ ಒಳ್ಳೆಯ ಸಹಕಾರಿ ಸಂಘ ಬೆಳೆದಿದೆ. ಇನ್ನೂ ಹೆಚ್ಚಿನ ಶಾಖೆಗಳಾಗಿ ಕುಮಟಾದಲ್ಲಿ ಹೊರಹೊಮ್ಮಬೇಕು ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ.
ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಮಾತನಾಡಿ, ಸಾರ್ವಜನಿಕರ ಹಣವಿರುವ ಸಂಘ ಸಂಸ್ಥೆಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು. ಇವತ್ತು ಈ ಸಂಘ ಅತ್ಯುತ್ತಮವಾಗಿ ಬೆಳೆಯುವ ಮೂಲಕ ಸ್ವಂತ ಕಟ್ಟಡವನ್ನು ಹೊಂದಿರುವುದು ಖುಷಿಯ ಸಂಗತಿ. ಹಾಗಾಗಿ ನಿಮ್ಮ ಸಹಕಾರಿ ಸಂಘದ ಭದ್ರತೆಗೂ ಮೊದಲ ಆದ್ಯತೆ ನೀಡಬೇಕು. ಗುಣಮಟ್ಟದ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಗ್ರಾಹಕರಲ್ಲೂ ಸುರಕ್ಷತೆಯ ಭಾವ ಮೂಡಿಸಬೇಕು ಎಂದು ಕರೆ ನೀಡಿದರು.
ಇವತ್ತು ಈ ಸ್ವಂತ ಕಟ್ಟಡ ಈ ಬ್ಯಾಂಕ್ ಹೊಂದಿದೆ ಅಂತ ಹೇಳಿದ್ರೆ, ಫೌಂಡರು ಪ್ಲಸ್ ಈಗಿರ್ತಕ್ಕಂಥ ಸದಸ್ಯರುಗಳು, ಅಧ್ಯಕ್ಷರು, ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ಎಲ್ಲರೂ ಸಹ ಕಾರಣರಾಗಿರ್ತೀರ.
ಜೊತೆಗೆ ಸಾರ್ವಜನಿಕರನ್ನ ಹಣ ಆಸ್ತಿನ ಸೆಕ್ಯೂರಿಟಿ ಮಾಡ್ತಕ್ಕಂಥದ್ದು, ಇಳಿಸ್ತಕ್ಕಂಥದ್ದು ಎಲ್ಲರದ್ದು ಸಹ ಜವಾಬ್ದಾರಿ ಅಂತಕ್ಕಂಥದ್ದು ಹೇಳ್ತೇನೆ. CC camera ಹಾಕ್ಕೊಂಡಿದ್ದೀರಿ, ಮ್ಯಾನೇಜರ್ ಇವಾಗ ನಿಮ್ಮ ಕೋಟ್ಯಾಂತರ ರೂಪಾಯಿ ಬಂಡವಾಳ ಇರ್ತದೆ, ಹಾಕಿದ್ದೀರಿ, CC camera ಹಾಕ್ಸಿದ್ದೀರಿ. ಅದರ ಸ್ಟೋರೇಜ್ ಆಗಿರಬೇಕು ಅಂತ ಹೇಳಿದ್ರೆ, ನಮ್ಮ ಪೊಲೀಸ್ ಸ್ಟೇಷನ್ ಸ್ಟೋರೇಜ್ ಆಗಿದೆ ಅಂದರೆ 1.5 ವರ್ಷದ ಸ್ಟೋರೇಜು. ನೀವು ಯಾವತ್ತು ಒಂದೂವರೆ ಯಾವತ್ತಿಂದ ಬೇಕಾದರೂ ವಿತ್ ಆಡಿಯೋ ಪ್ಲಸ್ ವಿಡಿಯೋ ಎರಡೂ ಸಹ ಸಿಗುತ್ತೆ. ಮಿನಿಮಮ್ ನೀವು 1.5 ವರ್ಷದ ಇಲ್ಲ ಅಂತ ಹೇಳಿದ್ರು ಮಿನಿಮಮ್ 6 ತಿಂಗಳಾದರೂ ನಿಮ್ಮ ಬ್ಯಾಕಪ್ ಇರಬೇಕು. CC camera footage backup, audio ಮತ್ತು ವಿಡಿಯೋ ಇರ್ತಕ್ಕಂಥದ್ದನ್ನು ಹಾಕ್ಸ್ಕೊಳ್ಳಿ. ಜೊತೆಗೆ ಈ ಕಳ್ಳರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ CC ಕ್ಯಾಮ್ರಾದ ಬ್ಯಾಕಪ್ಪೇ ಹೊತ್ಕೊಂಡು ಹೋಗಿಬಿಡ್ತಾರೆ, ಅದಿರ್ದಂಗೆ ಹೊತ್ಕೊಂಡು ತಗೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಆ ಕ್ಲೌಡಲ್ಲಿ ನೀವೇನು ಮತ್ತು ಆಡಿಯೋ ವಿಡಿಯೋ ಎಲ್ಲ ಕ್ಲೌಡಲ್ಲಿ ಸ್ಟೋರೇಜ್ ಆಗುತ್ತೆ. ಸ್ವಲ್ಪ ದುಡ್ಡು ಅದಕ್ಕೆ ಜಾಸ್ತಿ ಆಗ್ಬೋದು. ದಯವಿಟ್ಟು ಆ ಥರ ವ್ಯವಸ್ಥೆ ಮಾಡ್ಕೊಂಡ್ರೆ ಆಗ್ತದೆ. ಈ ಮಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಬ್ಯಾಂಕನ್ನೇ ಪ್ಲಾನ್ ಮಾಡಿದ್ದು ಹಿಂದಿನ ದಿವಸದ, ನಾವು ಎಲ್ಲ ಒಂದು ದಿವಸದ್ದು, 2 ದಿವಸದ್ದು, 3 ದಿವಸದ್ದೆಲ್ಲ 6 ತಿಂಗಳ ಹಿಂದೆ ಪ್ಲಾನ್ ಮಾಡಿರ್ತಾರೆ. ಅಲ್ಲಿ ಹೆಂಗೆ ಅಟ್ಯಾಕ್, ಹೆಂಗೆ ಯಾವ ಥರ ದೋಚಬೇಕು, ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು 6 ಮಂತ್ ಹಿಂದೆ ಬಂದು ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ. ಇಲ್ಲಿ ದಾವಣಗೆರೆಯಲ್ಲಿ ಬ್ಯಾಂಕೆ ದೊಡ್ಡ ಮಾಡ್ಕೊಂಡು 6 ತಿಂಗಳು 8 ತಿಂಗಳ ನಂತರ ಗಾರ್ಡ್ರ್ ಸಿಗಾಕೊಂಡ್ರು. ಜಸ್ಟ್ ಯಾವನೋ ಬಂದ ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ ಲೋನ್ ಕೊಡಲಿಲ್ಲ ಅಂತ ಅಲ್ಲೇ ಗ್ರಿಡ್ ತಂದ್ಬಿಟ್ಟು ಆ ಬ್ಯಾಂಕ್ ಒಂದು ಪೂರ್ತಿ ಚಿನ್ನ ತಗೊಂಡೋಗಿ ಎಲ್ಲ ತಮಿಳ್ನಾಡಲ್ಲಿ ಇಟ್ಟು ಆ ಒಂದು ಬಾವಿಲಿ ಹಾಕಿರ್ತಾನೆ. ಅದೆಲ್ಲ ಸಿಕ್ತು, ಅದು ಆಗ್ಬೋದು. ಬಟ್ ಸಾರ್ವಜನಿಕರದು ಹಣವನ್ನು ಪ್ರೊಟೆಕ್ಷನ್ ಮಾಡ್ತಕ್ಕಂಥದ್ದು ಎಲ್ಲರದು ಸಹ ಜವಾಬ್ದಾರಿ ಇರ್ತದೆ. ಜೊತೆಗೆ ಆಡಳಿತ ಮಂಡಳಿದು ಅಷ್ಟೇ ಜವಾಬ್ದಾರಿ, ನಮ್ಮದು ಸಹ ಜವಾಬ್ದಾರಿ ಇರ್ತದೆ. ಇವತ್ತಿನಿಂದಲೇ ನಾನು ರಾತ್ರಿ ಮಧ್ಯರಾತ್ರಿ ಒಂದು 12 ಗಂಟೆ, 1 ಗಂಟೆ, 2 ಗಂಟೆಯಲ್ಲಿ ಒಂದು ವಿಸಿಟ್ ಮಾಡ್ತಾರೆ ಮ್ಯಾನೇಜರ್ಗೆ. ನಿಮ್ಗೊಂದು ಮೆಸೇಜ್ ಬರುತ್ತೆ. ಜಸ್ಟ್ ನಮ್ಮ ಪೊಲೀಸ್ನವ್ರು ಇಲ್ಲಿ ಬ್ಯಾಂಕ್ ಬಂದು ವಿಸಿಟ್ ಮಾಡ್ತಕ್ಕಂಥದ್ದು ಒಂದು ಮೆಸೇಜ್ ಬರ್ತದೆ, ಅದನ್ನು ನಾನು ಮಾಡಿಕೊಡ್ತೀನಿ.
ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀಧರ್ ಆನಂದ್ ಶೆಟ್ಟಿಯವರು ವರದಿ ವಾಚಿಸಿ, ನಮ್ಮ ಸಂಘವು ಕಳೆದ 23 ವರ್ಷಗಳಿಂದ ಅತ್ಯುತ್ತಮ ಬ್ಯಾಂಕಿಂಗ್ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷವೂ ಸಂಘದ ಲಾಭವನ್ನ ಹೆಚ್ಚಿಸಿಕೊಳ್ಳುತ್ತಾ ಸಾಗಿದೆ. 2024-25ರಲ್ಲಿ 93.23 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿ ಉತ್ತಮ ಪ್ರಗತಿ ಸಾಧಿಸಿದೆ. ಸಾಲ ವಸೂಲಾತಿಯಲ್ಲಿ ಶೇಕಡಾ 96.33ರಷ್ಟಾಗಿದೆ. ಸಂಘವು 4966 ಷೇರು ಸದಸ್ಯರನ್ನ ಹೊಂದಿದ್ದು, ಷೇರು ಬಂಡವಾಳ 1.60 ಕೋಟಿಗೆ ಏರಿದೆ. ವರ್ಷಾಂತ್ಯಕ್ಕೆ ಠೇವುಗಳ ಮೊತ್ತ 38.69 ಕೋಟಿ ಇದ್ದು, ದುಡಿಯುವ ಬಂಡವಾಳ 44.76 ಕೋಟಿ ರೂಪಾಯಿ ಆಗಿದೆ. ಈ ಆರ್ಥಿಕ ವರ್ಷದಲ್ಲಿ 134 ಕೋಟಿ ರೂಪಾಯಿಗಳ ವ್ಯವಹಾರ ಮಾಡಿದ್ದು, ಸಂಘವು ವಿವಿಧ ಉದ್ದೇಶಗಳಿಗಾಗಿ 37.51 ಕೋಟಿ ರೂಪಾಯಿ ಸಾಲ ನೀಡಿದೆ. ಸಂಘದ ಯಶಸ್ಸಿಗೆ ಆಡಳಿತ ಮಂಡಳಿಯ ಸರ್ವ ಸದಸ್ಯರ, ಸಿಬ್ಬಂದಿಗಳ ಮತ್ತು ಗ್ರಾಹಕರ ಸಹಕಾರವೇ ಕಾರಣ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಶ್ರೀಧರ್ ಕೆ ಶೆಟ್ಟಿ ಮಾತನಾಡಿ, ಸಂಘವು 23 ವರ್ಷ ಪೂರ್ಣಗೊಳಿಸಿ 24ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಈ ವರ್ಷ ಸ್ವಂತ ಕಟ್ಟಡವನ್ನ ಹೊಂದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಈ ವರ್ಷ ಇನ್ನೊಂದು ಶಾಖೆಯನ್ನ ತೆರೆಯುವ ಗುರಿ ಕೂಡ ಹೊಂದಿದ್ದೇವೆ. ಸಂಘದ ಏಳಿಗೆಗಾಗಿ ದುಡಿಯುವ ಹಿರಿಯರನ್ನ ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅವರೆಲ್ಲರ ಶ್ರಮದ ಫಲವಾಗಿ ಈ ಸಂಘ ಈ ಮಟ್ಟಿಗೆ ಅಭಿವೃದ್ಧಿ ಪಥದಲ್ಲಿ ಸಾಗಿದೆ. ಮುಂದಿನ ದಿನದಲ್ಲೂ ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ ಮತ್ತು ಗ್ರಾಹಕರ ವಿಶ್ವಾಸದೊಂದಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸುವಲ್ಲಿ ನಾವೆಲ್ಲರೂ ಕಟಿಬದ್ಧರಾಗೋಣ ಎಂದರು.
2002ರಿಂದ ಪ್ರಾರಂಭವಾದ ನಮ್ಮ ಈ ಸಂಘವು, ಸರ್ಕಾರಿ ಸಂಘವು 31-3-25ಕ್ಕೆ 23ನೇ ಆರ್ಥಿಕ ವರ್ಷವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ 24ನೇ ವರ್ಷದ ಪಾದಾರ್ಪಣೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಇದೇ ಸಂದರ್ಭದಲ್ಲಿ ತಮ್ಮೆಲ್ಲರ ಸಹಕಾರದೊಂದಿಗೆ ಸಂಘವು ಸ್ವಂತ ನಿವೇಶನ ಹಾಗೂ ಕಟ್ಟಡ ಹೊಂದಿರುವುದು ನಮ್ಮ ಸಂಘದ ಮುಕುಟಕ್ಕೆ ಇಟ್ಟಂತೆ ಹೆಮ್ಮೆಯ ಗರಿ ಎಂದರೆ ತಪ್ಪಾಗಲಾರದು. ಸಂಘವು ತನ್ನ ಸ್ವಂತ ಕಟ್ಟಡ ನಿಧಿಯಿಂದಲೇ ಈ ಒಂದು ಕಾರ್ಯ ಸಾಧಿಸಿದ್ದು ಶ್ಲಾಘನೀಯ ವಿಷಯವಾಗಿದೆ. ಸಂಘದ ಕಳೆದ ವರ್ಷ ಇನ್ನೊಂದು ಶಾಖೆಯನ್ನು ಮಾಡಬೇಕೆಂದು ನಿರ್ಧರಿಸಿದರೂ ಸಹ ಸಂಘದ ಸ್ವಂತ ನಿವೇಶನ ಹಾಗೂ ಕಟ್ಟಡ ಹೊಂದುವ ಏಕೈಕ ಉದ್ದೇಶದಿಂದ ವಿಳಂಬಗೊಂಡಿದ್ದು, ಈ ವರ್ಷ ಇನ್ನೊಂದು ಶಾಖೆಯನ್ನು ಹೊಂದುವ ಗುರಿಯನ್ನು ಇಟ್ಟುಕೊಂಡಿದ್ದು ಇರುತ್ತದೆ. ಈ ಹಿಂದೆ ಸಂಘದ ಸಂಸ್ಥಾಪನೆ ಮಾಡಿ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಎಸ್.ವಿ. ಶೆಟ್ಟಿ ಹಾಗೂ ಉಪಾಧ್ಯಕ್ಷರಾದ ಡಾಕ್ಟರ್ ವಿ.ಜಿ. ಶೆಟ್ಟಿ ಸಹಿತ ಇನ್ನುಳಿದ ಸಂಸ್ಥಾಪಕ ನಿರ್ದೇಶಕರನ್ನು ಈ ಒಂದು ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವುದು ನಮ್ಮ ಕರ್ತವ್ಯ ಆಗಿರುತ್ತದೆ. ಸಂಘವು ಪ್ರಾರಂಭದಲ್ಲಿ ಅಂದರೆ 2002ರಿಂದ ಇದೇ ಪಕ್ಕದ ಬಿಳಿಗಿ ಕಾಂಪ್ಲೆಕ್ಸ್ನಲ್ಲಿ ಇದ್ದು, ತದನಂತರ 2009ರಿಂದ ವೈಭವ್ ಕಾಂಪ್ಲೆಕ್ಸ್ನಲ್ಲಿ ಸಂಘದ ಕಚೇರಿಯನ್ನು ಹೊಂದಿದ್ದು ಇರುತ್ತದೆ. ಅಲ್ಲಿಂದ ಇಲ್ಲಿಯವರೆಗೆ ನಮಗೆ ಸಂಪೂರ್ಣ ಸಹಕಾರ ನೀಡಿದಂಥ ಕಟ್ಟಡ ಮಾಲೀಕರಾದ ಗೋವಿಂದರಾಯ್ ಬಿಳಿಗಿ ಹಾಗೂ ಶ್ರೀ ಶೈಲೇಶ್ ಸುಬ್ರಾಯ ನಾಯಕ್ ಇವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಸಂಘವು 2010ರಿಂದ ಮಧ್ಯವರ್ತಿ ಬ್ಯಾಂಕ್ ಸಹಿತ ಇತರ ಯಾವುದೇ ಬ್ಯಾಂಕ್ಗಳಿಂದ ಆರ್ಥಿಕ ನೆರವನ್ನು ಪಡೆಯದೆ ಸಂಘವು ಠೇವು ಸಂಗ್ರಹಣೆ ಮೂಲಕವೇ ಕಾರ್ಯನಿರ್ವಹಿಸುತ್ತಿರುವುದು ಸಂಘದ ಪ್ರಗತಿಯ ದ್ಯೋತಕವಾಗಿದೆ. ಸಂಘದ ಸ್ವಂತ ಕಟ್ಟಡ ನಿವೇಶನ ಹಾಗೂ ಕಟ್ಟಡ ಖರೀದಿಯ ಸಂದರ್ಭದಲ್ಲಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಸಂಘದ ಹೆಸರಿಗೆ ಆಗುವ ತನಕ ಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಕೆಲಸವನ್ನು ಮಾಡಿಕೊಟ್ಟ ವಕೀಲರಾದ ವಿನಾಯಕ್ ಶಿವರಾಮ್ ಪಟ್ಗಾರ್ ಇವರಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಸಂಘದ ಈ ಸರ್ವತೋಮುಖ ಅಭಿವೃದ್ಧಿಗೆ ಸಹಾಯ ಸಹಕಾರ ನೀಡಿದ ಎಲ್ಲ ಸದಸ್ಯ ಬಾಂಧವರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ. ಅಲ್ಲದೆ ಪ್ರಾರಂಭದಿಂದ ಈ ತನಕ ನಿರ್ದೇಶಕರಾಗಿ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಸಂಘದ ಎಲ್ಲ ಸದಸ್ಯರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ತನಕ ಸಂಘದ ಬೆಳವಣಿಗೆಗೆ ಕಾರಣೀಕರ್ತರಾದ ಎಲ್ಲ ಸಿಬ್ಬಂದಿಗಳು, ಪಿಕ್ನಿಕ್ ಠೇವು ಹಾಗೂ ರಿಕವರಿಂಗ್ ಠೇವು ಸಂಗ್ರಹಕಾರಿಗೂ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಾಯ ಹಸ್ತ ಎಲ್ಲರನ್ನೂ ಸಹ ಈ ಒಂದು ಸಂದರ್ಭದಲ್ಲಿ ನೆನಪಿಸುತ್ತಾ ನನ್ನ ಎರಡು ಮಾತು.
ಈ ಸಂದರ್ಭದಲ್ಲಿ ಸಂಘದ ಸಂಸ್ಥಾಪಕ ನಿರ್ದೇಶಕ ಡಾಕ್ಟರ್ ವಿಜಿ ಶೆಟ್ಟಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಸುಬ್ರಾಯ್ ವಿ ಶೆಟ್ಟಿ ಅವರ ಧರ್ಮಪತ್ನಿಯಾದ ಸೀತಾ ಸುಬ್ರಾಯ್ ಶೆಟ್ಟಿ ಅವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಅಲ್ಲದೆ ಕಟ್ಟಡದ ವಿನ್ಯಾಸ ಮಾಡಿದ ಇಂಜಿನಿಯರ್ ವೈಭವ್ ಶೈಲೇಶ್ ನಾಯ್ಕ್ ಅವರನ್ನ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಸದಸ್ಯ ತುಳಸುಗೌಡ, ಸಂಘದ ಉಪಾಧ್ಯಕ್ಷ ನಾರಾಯಣ್ ಉಡದಂಗಿ, ಸಂಘದ ನಿರ್ದೇಶಕರು ಮತ್ತು ಇತರರು ಉಪಸ್ಥಿತರಿದ್ದರು. ನಿರ್ದೇಶಕ ಎನ್ಎಸ್ ಹೆಗಡೆ ಸ್ವಾಗತಿಸಿದರು. ಸಿಬ್ಬಂದಿ ಗಣಪತಿ ನಿರೂಪಿಸಿದರು. ಶಾಖಾ ವ್ಯವಸ್ಥಾಪಕಿ ಭಾಗ್ಯಶ್ರೀ ಶೆಟ್ಟಿ ವಂದಿಸಿದರು. Canara plus news, Kumta.